ಸ್ನೇಹಿತರೆ, ಈಗ ಚಾತುರ್ಮಾಸದಲ್ಲಿ ಇನ್ನೊಂದು ಮಹತ್ವದ ದಾನ ಅಂತಲೇ ಹೇಳ್ತೀನಿ, ಮುಷ್ಟಿ ಅಕ್ಕಿ ದಾನ ಅಂಥೇಳಿ. ಇದನ್ನು ಕೂಡ ನಾನು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸರಳ ಸರಳ ದಾನಗಳನ್ನ ಯಾಕೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಂತಂದ್ರೆ, ಈ ಚಾತುರ್ಮಾಸದಲ್ಲಿ ಮಾಡಿದಂಥ ದಾನಗಳಿಗೆ ಬಹಳಷ್ಟು ಮಹತ್ವದ. ಪರ್ವಕಾಲದಲ್ಲಿ ಮಾಡಿದಂಥ ಈ ದಾನಗಳು ಅಪೂರ್ವ ಪುಣ್ಯವನ್ನು ತಂದು ಕೊಡ್ತದೆ ಅಂತ ಹೇಳಿ, ಅದಕ್ಕಾಗಿ ಈ ಮುಷ್ಟಿ ಅಕ್ಕಿ ದಾನವನ್ನು ಯಾವ ರೀತಿ ಅಂತ ಹೇಳ್ತೀನಿ ನೋಡ್ರಿ. ಈ ರೀತಿ ಒಂದು ತಟ್ಟೆಯನ್ನು ತೆಗೆದುಕೊಳ್ಬೇಕು. ಹಿತ್ತಾಳಿ, ತಾಮ್ರ ಒಂದು ತಟ್ಟೆಯನ್ನು ತೆಗೆದುಕೊಂಡು ಒಂದು ಕಡೆ ಇಟ್ಟುಬಿಡ್ಬೇಕು. ಅದನ್ನ ಇಟ್ಟು ನಿತ್ಯ ಅಂದರೆ ಆ ತಟ್ಟೆ ಸಮೇತ ಕೊಡಬೇಕು. ಅದಕ್ಕಾಗಿ ಒಂದು ಹಿತ್ತಾಳಿ ತಟ್ಟೆ ಅಥವಾ ತಾಮ್ರದ ತಟ್ಟೆಯನ್ನು ನಾನು ನಿಮ್ಗೆ ಬೆಳ್ಳಿದಿಟ್ಟು ತೋರಿಸ್ಲಿಕತ್ತೀನಿ ಅಷ್ಟು. ಕೊಡ್ತೀನಿ ಅಂದರೆ ಬೆಳ್ಳಿದು ಕೊಡ್ಬೋದು. ಕೇವಲ ಹಿತ್ತಾಳಿ, ತಾಮ್ರ ಅಥವಾ ಕಂಚಿನ ತಟ್ಟೆ, ಈ ರೀತಿಯಾಗಿ ಒಂದು ತಟ್ಟೆಯನ್ನು ಇಟ್ಕೊಳ್ಬೇಕು. ಇಟ್ಟು ಪ್ರತಿದಿನ ನಿತ್ಯ ಊಟಕ್ಕೆ ಕೊಡೋಕ್ಕಿಂತ ಮುಂಚೆ ಒಂದು ಮುಷ್ಟಿ ಅಕ್ಕಿಯನ್ನು ಆ ತಟ್ಟೆಯಲ್ಲಿ ಹಾಕಬೇಕು. ದಿನಾ ಹಾಕಬೇಕು. ದಿನಾ ಒಂದು ಮುಷ್ಟಿ ಅಕ್ಕಿ ತಗೊಳ್ಬೇಕು, ಅದರಲ್ಲಿ ಹಾಕಿ ನೀವು ಊಟ ಮಾಡಬೇಕು. ಇಷ್ಟೇ, ಬೇರೆ ಏನೂ ಇಲ್ಲ. ನಿತ್ಯ ಊಟ ಕೊಡೋಕ್ಕಿಂತ ಮುಂಚೆ ಈ ಒಂದು ಮುಷ್ಟಿ ಅಕ್ಕಿ ದಾನಕ್ಕೆ ಅಂಥೇಳಿ ಆ ತಟ್ಟೆಯಲ್ಲಿ ಹಾಕಿ ಊಟ ಮಾಡಲಿಕ್ಕೆ ಕೂತ್ಕೊಳ್ಬೇಕು. ಅದು 15 ದಿವಸ ಅಂದರೆ ಏಕಾದಶಿ ತನಕ ಹಾಕಬೇಕು. ಏಕಾದಶಿ ದಿನ ಹಾಕಬಾರ್ದು. ದ್ವಾದಶಿ ತನಕ ಅಂದರೆ ಇಷ್ಟು ಅಕ್ಕಿ ಆಗ್ತದೆ. ಅದರ ಮೇಲೆ ಒಂದು ಸಣ್ಣ ಬೆಲ್ಲದ ತುಂಡನ್ನು ಇಟ್ಟು ಆ ತಟ್ಟೆ ಸಮೇತ ತಾಂಬೂಲ ದಕ್ಷಿಣೆ ಸಹಿತ ಬ್ರಾಹ್ಮಣನಿಗೆ ಅಥವಾ ದೇವಸ್ಥಾನಕ್ಕೆ ಅಥವಾ ಮುತ್ತೈದೆಯನ್ನು ಕರೆದು ದಾನವಾಗಿ ಕೊಡಬೇಕು. ಆ ತಟ್ಟೆಯಿಂದ ಅವರು ಪೂಜೆ ಪುನಸ್ಕಾರ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆ ಅಕ್ಕಿಯಿಂದ ಅವರು ಅಡುಗೆ ನೈವೇದ್ಯವನ್ನು ಮಾಡಿದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ದೂರ ಆಗ್ತದೆ. ಪ್ರತಿದಿನ ಊಟಕ್ಕೆ ಕೂಡೋಕ್ಕಿಂತ ಮುಂಚೆ ಈ ಚಾತುರ್ಮಾಸದಲ್ಲಿ 4 ತಿಂಗಳು ಪ್ರತಿದಿನ ಊಟಕ್ಕೆ ಕೂಡೋಕ್ಕಿಂತ ಮುಂಚೆ ಒಂದು ಮುಷ್ಟಿ ಅಕ್ಕಿಯನ್ನು ಒಂದು ತಟ್ಟೆಯನ್ನು ಹೊಸ ತಟ್ಟೆ ತೊಗೊಂಬರ್ಬೇಕು. ಪ್ರತಿ ದ್ವಾದಶಿ ಅದನ್ನು ಕೊಟ್ಟ ಮೇಲೆ ಮತ್ತೆ ಇನ್ನೊಂದು ತಟ್ಟೆಯನ್ನು ತಂದು ಇಟ್ಕೊಳ್ಬೇಕು. ಅದೇ ಥರ ಈಗ ಹೇಳಿದಲ್ಲ, ಅದೇ ಥರ ಶ್ರೀ ವಿಷ್ಣು ದೇವರು ಪ್ರೀತನಾಗಲಿ, ನಮ್ಮ ಮನೆಯಲ್ಲಿರುವಂಥ ಎಲ್ಲ ದಾರಿದ್ರ್ಯ ದುಃಖ ದಾರಿದ್ರ್ಯಗಳು ದೂರ ಆಗಲಿ ಅಂತ ಬೇಡ್ಕೊಂಡು ಆ ತಟ್ಟೆಗೆ ಪ್ರತಿನಿತ್ಯ ಒಂದು ಮುಷ್ಟಿಯನ್ನು ಅಕ್ಕಿಯನ್ನು ಹಾಕಬೇಕು. ಈ ನೀವು ಮುಟ್ಟಾದಾಗ 4 ದಿವಸ ಹಾಕಬೇಡ್ರಿ, ಮತ್ತೆ 5ನೇ ದಿವಸದಿಂದ ಮತ್ತೆ ಅಕ್ಕಿಯನ್ನು ಹಾಕಲಿಕ್ಕೆ ಶುರು ಮಾಡಬೇಕು. ಈ ರೀತಿಯಾಗಿ ಪ್ರತಿದಿನ ಮುಷ್ಟಿ ಅಕ್ಕಿಯನ್ನು ಹಾಕಿ ಹಾಕಿ ನಂತರ ದ್ವಾದಶಿ ಏಕಾದಶಿ ದಿವಸ ಹಾಕಬಾರ್ದು. ದ್ವಾದಶಿ ದಿವಸ ಅದನ್ನು ತಾಂಬೂಲ ಒಂದು ಬೆಲ್ಲದ ತುಂಡನ್ನು ಇಟ್ಟು ತಾಂಬೂಲ ದಕ್ಷಿಣೆ ಸಹಿತ ಅದನ್ನು ದಾನವಾಗಿ ಕೊಡಬೇಕು. ಶ್ರೀ ವಿಷ್ಣು ಸಹಿತ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ದಾನಮಹಂ ಕರಿಷ್ಯೆ ಅಂತೇಳಿ ಈ ಚಾತುರ್ಮಾಸದಲ್ಲಿ ಒಟ್ಟು 8 ದ್ವಾದಶಿ ಬರ್ತದೆ. ಈ 8 ದ್ವಾದಶಿ ದಿವಸ ಈ ರೀತಿ ಒಂದು ತಟ್ಟೆ ಅಕ್ಕಿ ಮತ್ತು ಒಂದು ಸ್ವಲ್ಪ ಬೆಲ್ಲ, ತಾಂಬೂಲ, ದಕ್ಷಿಣೆ ಇದನ್ನು ದಾನವಾಗಿ ಕೊಟ್ಕೋತಾ ಹೋಗಬೇಕು. ಪ್ರತಿ ವರ್ಷ ಏನು ನಿಮಗೆ ಸಾಧ್ಯನೋ ಈ ಚಾತುರ್ಮಾಸದಲ್ಲಿ ಅಷ್ಟು ದಾನಗಳನ್ನು ನೀವು ಮಾಡ್ತಾ ಹೋದಂತೆ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತವೆ. ಇಷ್ಟು ಸರಳ ದಾನಗಳು, ಈ ದಾನಗಳೇ ನಮ್ಮ ಜೀವನದಲ್ಲಿ ಮಹತ್ವದ ಪಾತ್ರಗಳನ್ನ ವಹಿಸ್ತದ ಅಂಥೇಳಿ. ಊಟಕ್ಕಿಂತ ಮುಂಚೆ ಬರೀ ಒಂದು ಮುಷ್ಟಿ ಅಕ್ಕಿ, ಜಾಸ್ತಿನೂ ಬೇಡ, ಒಂದು ಮುಷ್ಟಿ ಅಕ್ಕಿ ಒಂದು ತಟ್ಟೆಯಲ್ಲಿ ಹಾಕ್ಬಿಡೋದು. ಅದೇನು ದೊಡ್ಡ ಮಹಾಪೂಜೆ ಅಲ್ಲ, ಪುನಸ್ಕಾರ ಅಲ್ಲ. ಇಷ್ಟೇ ದಾನವೇ ನಿಮ್ಮ ಜೀವನದಲ್ಲಿ ಎಷ್ಟೊಂದು ದೊಡ್ಡ ಮಹತ್ವವನ್ನು ತಂದು ಕೊಡ್ತದೆ. ಅದಕ್ಕಾಗಿ ಈ ಚಾತುರ್ಮಾಸದಲ್ಲಿ ಮುಷ್ಟಿ ಅಕ್ಕಿ ದಾನ ಹೇಳ್ಕೊಟ್ಟೇನಿ. ಇಂತಹ ಸರಳ ಎಷ್ಟೋ ದಾನಗಳವ ಸಮಯ ಸಿಕ್ಕಾಗಲೆಲ್ಲ ವಿಡಿಯೋ ಮಾಡಿ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಆದಷ್ಟು ನೀವು ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಪುಣ್ಯವನ್ನು ಕಟ್ಕೊಳ್ಳಿ, ಸಂಕಷ್ಟಗಳಿಂದ ಪಾರಾಗ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.